Music Mylari ವಿಚಾರದಲ್ಲಿ ಪತ್ನಿಯಂತೂ ತುಂಬಾನೇ ತಲೆ ಕೆಡಿಸ್ಕೊಂಡಿದ್ದಾರೆ. ಹಬ್ಬದ ದಿವಸ ಪಾಪ ಪ್ರತಿ ವರ್ಷ ಎಷ್ಟು ಚೆನ್ನಾಗಿ ವಿಜೃಂಭಣೆಯಿಂದ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ರು ಫ್ಯಾಮಿಲಿ ಮಕ್ಕಳ ಜೊತೆಗೆ. ಆದ್ರೆ ಅದು ಕೂಡ ಇಲ್ಲದಂಗಾಯ್ತು. Music Mylari ಅವರ ಪತ್ನಿ ಮತ್ತೆ Music Mylari ತಾಯಿ ತುಂಬಾನೇ ನೋವನ್ನ ಅನುಭವಿಸ್ತಾ ಇದ್ದಾರೆ. ಕಾರಣ ತಮ್ಮೆಲ್ರಿಗೂ ಕೂಡ ಗೊತ್ತು, ಅವರು ಒಳಗಡೆ ಇದ್ದಾರೆ, ಇನ್ನ ಸಹ ಆಚೆ ಬಂದಿಲ್ಲ, ಇನ್ನ ಬಂಧನದಲ್ಲಿಯೇ ಇದ್ದಾರೆ. ಯಾವಾಗ ಆಚೆ ಬರ್ತಾರೆ ಅಂತಲೂ ಕೂಡ ಗೊತ್ತಿಲ್ಲ. ಹೀಗಾಗಿ ತುಂಬಾನೇ ಕಷ್ಟದ ಒಂದು ಸಂದರ್ಭ ಸ್ಥಿತಿಯನ್ನ ಅನುಭವಿಸ್ತಾ ಇದ್ದಾರೆ, ಕಷ್ಟದ ದಿನಗಳನ್ನ ನೋಡ್ತಾ ಇದ್ದಾರೆ Music Mylari ಅವರ ಪತ್ನಿ ಲಿಖಿತಾ ಅವರು. ಹಲವರು ಸಾಂತ್ವನವನ್ನ ಹೇಳಿದರೂ ಕೂಡ ಆ ಒಂದು ಸಾಂತ್ವನ ಪತಿ ಬರೋಕೆ ಆಗೋದಿಲ್ಲ. ಕೋರ್ಟ್ ಯಾವ ರೀತಿ ಆದೇಶ ಮಾಡುತ್ತೆ, ಯಾವ ರೀತಿ ತನಿಖೆ, ತೀರ್ಪು ಎಲ್ಲವೂ ಕೂಡ ಗಮನಿಸಬೇಕಾಗತ್ತೆ. ಲಾಯರ್ಸ್ಗಳು ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಬೇಲ್ಗೆ, ಆದ್ರೆ ಇನ್ನ ಕೂಡ ಬೇಲ್ ಸಿಕ್ಕಿಲ್ಲ. Music Mylari ಅವರ ಒಂದು ತಂಡ ಏನಿದೆ, ಸೊ ಅದರಲ್ಲಿ ಒಬ್ರು ಇರ್ತಾರೆ ಬಾಲಕಿ. ಸೊ ಅವರು ಕೊಟ್ಟಂತ ಒಂದು ದೂರಿನಿಂದಾಗಿ ಒಳಗಡೆ ಹೋಗ್ತಾರೆ Music Mylari. ಇವರ ತಂಡ ಎಲ್ಲಾ ಕಡೆ ಪರ್ಫಾರ್ಮೆನ್ಸ್ ಅನ್ನು ಇಡ್ತು. ಉತ್ತರ ಕರ್ನಾಟಕ ಭಾಗದಲ್ಲಿ ಬಹುತೇಕ ರಸಮಂಜರಿ ಕಾರ್ಯಕ್ರಮ Music Mylari ಅವರ ಟೀಮ್ ತುಂಬಾನೇ ಫೇಮಸ್, ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಗಳನ್ನೆಲ್ಲ ನೀಡ್ತಾ ಬರ್ತಾ ಇದ್ರು. ಬಟ್ ಈ ರೀತಿ ಏನಕ್ಕಾಯ್ತು, Music Mylari ನಿಜವಾಗ್ಲೂ ತಪ್ಪು ಮಾಡಿದಾರೋ ತಪ್ಪು ಮಾಡಿಲ್ವೋ ಅದೆಲ್ಲವೂ ಕೂಡ ತನಿಖೆ ಆಗ್ತಾ ಇದೆ. ಅಲ್ಲಿಯ ತನಕ ವೆಯ್ಟ್ ಮಾಡ್ಲೇಬೇಕು. ಎಷ್ಟು ದಿವಸ ಆಗುತ್ತೋ ಗೊತ್ತಿಲ್ಲ. ಹದಿನೈದು ದಿವಸ ಅಂತ ಹೇಳಿದ್ರು, ಈಗ ನೋಡಿದ್ರೆ ಒಂದ್ ತಿಂಗಳ ಹತ್ರ ಹತ್ರ ಆಗ್ತಾ ಬಂತು. ಸೊ ಯಾವಾಗ ಆಚೆ ಬರ್ತಾರೆ ಕಾದು ನೋಡ್ಬೇಕಿದೆ. ನಿಮ್ಮ ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ.